ಇಲ್ಲಿ ಕೇಂದ್ರ ಸರ್ಕಾರವನ್ನು ಪ್ರತಿಯೊಂದು ಪುಟದಲ್ಲಿ ನಿಂದನೆ ಮಾಡಿ, ನೆನ್ನೆ ನೋಡಿದೆ ಅದೆಂತೂ ನಾನು ಹೇಳಿದ್ದೆ ಸತ್ಯ, ನಾನು ಹೇಳಿದ್ದೆ ಸತ್ಯ ಅಂದರು. ಹಿಂದೆ ನಮ್ಮ ಗಾದೆ ಮಾತೇ ಇದೆ, ಹಿರಿಯರು ಮಾಡಿರ್ತಕ್ಕಂಥ ಗಾದೆ, ಒಂದು ಸತ್ಯ ನಿರೂಪಿಸಬೇಕಾದ್ರೆ 100 ಬಾರಿ ಸುಳ್ಳು ಹೇಳು ಅಂತೇಳಿ. ಆ ಕೆಲಸ ಸಿದ್ದರಾಮಯ್ಯವರು ಭಾಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಂಕಿಅಂಶಗಳನ್ನು ನೋಡಿದಾಗ ನಾನು ಹೇಳ್ತಕ್ಕಂಥದ್ದು, ಬಹುಶಃ ಈ ರೀತಿಯ ಸರ್ಕಾರ ಈ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ದೇಶದಲ್ಲೇ ಎಲ್ಲೂ ಸಹ ಇಂಥ ಒಂದು ಸರ್ಕಾರ ಬಂದಿತ್ತು ಅಂತಕ್ಕಂಥದ್ದನ್ನು ಇವತ್ತು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾಳೆ ಬಾ ಸರ್ಕಾರ ಇದು. ಕಳೆದ BJP ಸರ್ಕಾರದಲ್ಲಿ ವಿಧಾನಸಭೆಗೆ ಹೂ ಮುಡ್ಕೊಂಬಂದು ಕೂತಿದ್ದು ನೋಡಿದೆ. ಬಜೆಟ್ಟಿನ ಟೈಮಲ್ಲಿ ಮಾಡಿದ್ರು, ಯಾವಾಗ ಮಾಡಿದ್ರು ಅದು?
ಬಜೆಟಲ್ಲೇ.
ಬಜೆಟ್ಟಿನ ಸಂದರ್ಭದಲ್ಲಿ ಹೂ ಮುಡ್ಕೊಂಬಂದದ್ದೇನಿದೆ ಕಿವಿಗಳಿಗೆ, ಆ ಹೂವನ್ನು ಮಡಿಸ್ಕೊಂಬಂದಂಥ ಗುಂಗಿದೆಯಲ್ಲ, ಅವತ್ತು ಇವರೇನು ಹೂ ಮುಡ್ಕೊಂಬಂದರು, ಆ ಹೂವನ್ನು ತೆಗೆದು ಅವ್ರ ಕಿವಿಯಿಂದ ನಾಡಿನ 7 ಕೋಟಿ ಜನತೆಗೆ ಹೂವನ್ನು ಮುಡಿಸ್ಲಿಕ್ಕೆ ಹೊರಟಿದ್ದಾರೆ ಇವತ್ತಿನ ಇವ್ರ ಬಜೆಟ್ನ ಮುಖಾಂತರ.
ಬೊಮ್ಮಾಯಿಯವ್ರು ಮಂಡಿಸ್ತಾರೆ. ಇವತ್ತು ಟವಲ್ ಹಾಕೊ ಬಂದರು, ಟವಲ್ ಹಾಕೋ.
ಇದು ಒಟ್ಟಾರೆ ಸಾರಾಂಶ. ಇದು.